Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪ್ರಧಾನಮಂತ್ರಿ PM Kisan ಈ ಒಂದು ಯೋಜನೆಯ ಒಂದು 18ನೇ ಕಂತು ನಿಮಗೆ ರಿಲೀಸ್ ಆಗ್ತಾ ಇರುವಂಥದ್ದು. ಈ ಒಂದು ಪೇಮೆಂಟ್ ಯಾವಾಗ ರಿಲೀಸ್ ಆಗುತ್ತೆ ಮತ್ತು ಈ ಒಂದು ಪೇಮೆಂಟ್ನ ಯಾರ್ಯಾರಿಗೆಲ್ಲ ಸಿಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಒಂದು ಪ್ರಧಾನಮಂತ್ರಿಗಳ PM Kisan ಈ ಒಂದು ಯೋಜನೆ ಸನ್ಮಾನ್ ನಿಧಿ ಅಂತ ಏನಿದೆ, ಇದು ಬಂದು ನಿಮ್ಗೆ ವರ್ಷಕ್ಕೆ ನಿಮಗೆ 6,000 ರೂಪಾಯಿಯಷ್ಟು ನಿಮಗೇನು ಸಹಾಯಧನ ಸಿಗ್ತಾ ಇರುವಂಥದ್ದು. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಅಂತ ಏನಿದೆ, ಈ ಒಂದು ಪೇಮೆಂಟ್ ಅಂದರೆ ಇದು 18ನೇ ಕಂತಿನ ಒಂದು ಹಣ ಇಂದು ಬಿಡುಗಡೆ ಆಗ್ತಾ ಇರುವಂಥದ್ದು. ಇಂದು ಅಂದರೆ 5ನೇ ತಾರೀಕು 10ನೇ ತಿಂಗಳು 2024 ಏನಿದೆ ಈ ಡೇಟು ಮಧ್ಯಾಹ್ನ 12 ಗಂಟೆ ಸಮಯಕ್ಕೆ ನಿಮಗೆ ಮಹಾರಾಷ್ಟ್ರದ ವಾಷಿಂಗ್ನಿಂದ ನಿಮಗೆ ಈ ಒಂದು ಪೇಮೆಂಟ್ನ ರಿಲೀಸ್ನ ಮಾಡ್ತಾ ಇರುವಂಥದ್ದು. ಸೊ ಯಾರ್ಯಾರೆಲ್ಲ ಈ ಫಾರ್ಮರ್ಸ್ಗಳು ರಿಜಿಸ್ಟರ್ ಆಗಿದ್ದೀರಾ ಅಂಥವ್ರಿಗೆ ಈ ಒಂದು ಪೇಮೆಂಟ್ಗಳು ರಿಲೀಸ್ ಆಗುವಂಥದ್ದು. ತುಂಬ ಜನಕ್ಕೆ KYC ಆಗದೇ ಎಷ್ಟೋ ಪೇಮೆಂಟ್ಗಳು ಬಂದಿರೋದಿಲ್ಲ. ಸೊ KYCಗಳನ್ನ ಒಂದ್ಸಲಿ ಮಾಡ್ಕೋಬೇಕಾಗತ್ತೆ. ಅದು ಬಿಟ್ಕೊಂಡ್ರೆ ನಿಮಗೆ ಆಧಾರ್ ಸೀಡಿಂಗ್ಗಳು ತುಂಬ ಆಗಿರಲ್ಲ, NPCI ಸ್ಟೇಟಸಲ್ಲಿ ಇನ್ಯಾಕ್ಟಿವ್ ಇರುತ್ತೆ. ಈ ಥರ ತುಂಬ ಕಾರಣಗಳಿಂದಾಗಿ ನಿಮ್ಮ ಒಂದು PM ಕಿಸಾನ್ದು ಈ ಸನ್ಮಾನ್ ನಿಧಿಯ ಅಮೌಂಟ್ಗಳು ತುಂಬ ಜನಕ್ಕೆ ಬಂದಿರಲಿಲ್ಲ. ಸೊ ಅದನ್ನು ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂದರೆ ನಿಮಗೆ ನೋಡ್ಕೋಬೋದು. ಇಲ್ಲಿ ಬೇಕಾದ್ರೆ ನೋ your status ಅಂತ ಏನಿದೆ, ಈ ಒಂದು ನೋ your status ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಡೀಟೇಲ್ಸ್ಗಳನ್ನ ಹಾಕಿದ್ರೆ ನೀವು ಡೈರೆಕ್ಟಾಗಿ ನಿಮ್ಮ ಸನ್ಮಾನ್ ನಿಧಿದು ಪೇಮೆಂಟ್ ಬಂದಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೋಬೋದು. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಹಾಕಬೇಕಾಗತ್ತೆ. ಇಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದರೆ ಇಲ್ಲಿ ನೋ your registration number ಅಂತ ಏನಿದೆ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡು ಅಥವಾ ಮೊಬೈಲ್ ನಂಬರ್ ಯಾವ್ದನ್ನ ಕೊಟ್ಟಿರ್ತೀರ ಆ ನಂಬರ್ನ ಹಾಕಿ ಕ್ಯಾಪ್ಚಾ ಹಾಕಿ ಗೆಟ್ ಮೊಬೈಲ್ ನಂಬರ್ಗೆ ಒಂದು OTP ಕಳಿಸಿದ್ರೆ ಸೊ ಆಗ ನಿಮಗೆ ಒಂದು OTP ಬರುತ್ತೆ. ನೀವು OTP ಹಾಕಿದ ಮೇಲೆ ನಿಮಗೆ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಏನು ಅನ್ನೋದು ಗೊತ್ತಾಗುತ್ತೆ ಫ್ರೆಂಡ್ಸ್. ಈ ರೀತಿ ನಿಮ್ಮ ಒಂದು PM Kisan Samman ನಿಧಿದು ನೀವು ಪೇಮೆಂಟ್ ಏನಾದ್ರು ಬಂದಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಬೇಕಾದ್ರೆ ಯಾವ ರೀತಿ ಚೆಕ್ ಮಾಡೋದು ಅನ್ನೋದು ನಾನು ಒಂದು ವೀಡಿಯೋ ಮಾಡಿ ತೋರಿಸ್ಕೊಡ್ತೀನಿ. ಸೊ ಯಾರು ಹೊಸ್ದಾಗಿ ನೀವೇನಾರು ಫಾರ್ಮರ್ ರಿಜಿಸ್ಟ್ರೇಷನ್ನ ಮಾಡಿಸ್ಬೇಕು ಅಂದರೆ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ನಂಬರ್ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ, ನಾವು ಸಹ ನಿಮಗೆ ರಿಜಿಸ್ಟ್ರೇಷನ್ ಏನಿರುತ್ತೆ ಆ ಹೊಸ ರಿಜಿಸ್ಟ್ರೇಷನ್ಗಳನ್ನ ಮಾಡಿಕೊಡ್ತಾ ಹೋಗ್ತೀವಿ. ಮತ್ತು ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು ಅಂದರೆ ಸಹ ಚೆಕ್ ಮಾಡ್ಕೋಬೋದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಈ ಒಂದು ಯಾರ್ಯಾರಿಗೆಲ್ಲ ಪೇಮೆಂಟ್ ಬರ್ತಾ ಇರುತ್ತೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much.